ಅಕ್ರಮ ಬಾಂಗ್ಲಾ ನುಸುಳುಕೋರರಿಗೆ ನಕಲಿ ದಾಖಲೆ ಸೃಷ್ಟಿಸಿ ಆಧಾರ್ ಕಾರ್ಡ್ ಮಾಡಿಕೊಡುತ್ತಿದ್ದ ಸಿಬ್ಬಂದಿಯನ್ನ ಶನಿವಾರ ಪತ್ತೆ ಹಚ್ಚಲಾಗಿದ್ದು, ತಪ್ಪಿತಸ್ಥ ಮಹಿಳೆಯ ವಿರುದ್ಧ ಪೊಲೀಸರು ತನಿಖೆ ಪ್ರಾರಂಭಿಸಿದ್ದಾರೆಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ನಗರದಲ್ಲಿಂದು ತಮ್ಮ ಕಚೇರಿಯಲ್ಲಿ ಈ ಸಂಬಂಧ ಮಾಹಿತಿ ನೀಡಿದ ಅವರು, ಜಿಲ್ಲಾಧಿಕಾರಿ ಕಚೇರಿ ಆವರಣದ ಸ್ಪಂದನಾ ಕೇಂದ್ರದಲ್ಲಿ ನಕಲಿ ದಾಖಲೆಗಳನ್ನು ಮಾಡುತ್ತಿದ್ದ ವರದಿ ಇದೆ ಎಂದು ಯುಡಿಐ ಬೆಂಗಳೂರು ವಿಚಕ್ಷಣಾ ಅಧಿಕಾರಿಗಳು ತಿಳಿಸಿದರು. ಇದರಲ್ಲಿ ಆಧಾರ್ ಕಾರ್ಡ್ ಮಾಡುವ ಆಪರೇಟರ್ ಅನುಶ್ರೀ ಎಂಬಾಕೆ ಜನನ ಮರಣ ಪತ್ರ ಪತ್ರದ ದಾಖಲೆಗಳನ್ನೇ ತಿರುಚಿ ಆಧಾರ್ಗೆ ಬೇಕಾದ ದಾಖಲೆಗಳಂತೆ ಪರಿವರ್ತಿಸಿ ಆಧಾರ್ ನೀಡುತ್ತಿರುವುದು ಕಂಡುಬಂತು. ಈ ಹಿನ್ನೆಲೆ ಮಹಿಳೆ ವಿರುದ್ಧ ಎಫ್ಐಆರ್ ದಾಖಲಿಸಿ ತನಿಖೆ ಮಾಡಲಾಗುತ್ತಿದೆ. ಇನ್ನು ಹಾಸನ ಜಿಲ್ಲೆಯಲ್ಲಿ ಇಂತಹ ಪ್ರಕರಣಗಳು ಇನ್ನೂ ಎಷ್ಟಿವೆ ಎಂಬ ಬಗ್ಗೆ ಸೂಕ್ತ ತನಿಖೆ ನಡೆಸಿ ನಕಲಿ ಆಧಾರ್ ಕಾರ್ಡ್ಗೆ ಕಾರಣಕರ್ತರಾಗಿರುವವರ ವಿರುದ್ಧ ಶೀಘ್ರ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಆ, ಮೊನ್ನೆ ಆ, ನಮ್ಮ ಇವರು ಆಧಾರ್ ಕೇಂದ್ರ ಕಚೇರಿಯಿಂದ ಒಂದಿಬ್ಬರು ಆಫೀಸರ್ಸ್ ಬಂದಿದ್ದರು. ಅದಕ್ಕಿಂತ ಮುಂಚೆ ನಾವು ಆ, ಎಲ್ಲ ತಾಲೂಕುವಾರು ಆಧಾರ್ ಏನು ನಮಗೆ ಏನು ಪ್ರೈಮಾ ಫೇಸಿ ಏನು ಕಂಡು ಬಂದಿದೆ, ಆಧಾರ್ ಡೂಪ್ಲಿಕೇಟ್ ಆಗಿದೆ ಅಂತಂದ್ಬಿಟ್ಟು ಕಂಡು ಬಂದಿರೋಂಥದ್ದು, ನಾವು ಎಫ್ ಐ ಆರ್ ಹಾಕಲಿಕ್ಕೆ ಆಯಾ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ಗೆ ಸೂಚನೆ ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ನಾನು ನಮ್ಮ ಕನ್ಸಲ್ಟೆಂಟ್ಗೆ ಚೆಕ್ ಮಾಡಿ ಈ ಥರದ್ದು ಏನು ಫ್ರಾಡ್ಯುಲೆನ್ಸ್ ಆಗ್ತಾಯಿದೆ ಅಂತಂದ್ಬಿಟ್ಟು ಹೇಳಿದ್ದಕ್ಕೆ ಅವರು ಈ ಥರ ಆ, ಅನುಮಾನ ಬಂದಿದ್ದನ್ನು ಇದನ್ನು ಕಳಿಸಿದರು ಅವರ ಹೆಡ್ ಆಫೀಸ್ಗೆ. ಹೆಡ್ ಆಫೀಸಿಂದ ಅವರು ರೀಜನಲ್ ಆಫೀಸರ್ ಅಂತಂದ್ಬಿಟ್ಟು ಬಂದುಬಿಟ್ಟು ಅವರು ಪರ್ಟಿಕ್ಯುಲರಾಗಿ ನಮ್ಮ ಆಫೀಸಲ್ಲಿರುವಂಥ ಅದೇ ಅನುಶ್ರೀ ಅಂತಂದ್ಬಿಟ್ಟು ಈಗಾಗಲೇ ನಾವು ಏನು ಅವ್ರನ್ನ ಇದಕ್ಕೆ ಕೊಟ್ಟಿದ್ದೀವಿ, ಎಫ್ ಐ ಆರ್ ಹಾಕ್ತೀವಿ. ಅವರು ವಿರುದ್ಧ ಅವರ ಲಾಗಿನಲ್ಲಿ ಸುಮಾರು ಒಂದು ತಿಂಗಳಿಗೆ ಹದಿನಾಲ್ಕು ಈ ಥರದ, ಅಂದರೆ ಆಧಾರ್ ಅಂತಂದರೆ ಅದು ಯಾರಿಗೆ ಆಧಾರ್ ಕಾರ್ಡ್ ಬೇಕೋ ಅವರು ಜನನ ಪ್ರಮಾಣ ಪತ್ರವನ್ನು ಬೇರೆಯವ್ರ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್.